ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮಸ್ಕಾರಗಳು.
ಬಯಸಿದ್ದೆಲ್ಲ ಸಿಗದು ಬಾಳಲಿ.
ನಮಸ್ತೆ, ನಮಸ್ಕಾರ, ಸತ್ ಶ್ರೀ ಅಕಾಲ್, ಸಲಾಮ್ ಅಲೈಕುಮ್, ಜೀಸಸ್ ಸಾಯಿ. ನಾನು I G Kannur ಅಂತ I G Kannur ವ್ಲಾಗ್ನಿಂದ ಮಾತಾಡ್ತಾ ಇದ್ದೀನಿ, ಆ, ಕನ್ನಡ. ಈಗ ನಾವಿಲ್ಲಿ ಯಾಕೆ ಬಂದಿದ್ದೇವೆ ಅಂದ್ರೆ, ತಮಗಾಗಿ ಒಂದು ಕಥೆ ತಗೊಂಡು ಬಂದಿದ್ದೀನಿ ನಾ ಇಲ್ಲಿ ಬಿಜಾಪುರದಲ್ಲಿ. ಜೀವನದಲ್ಲಿ ದೇವರು ನಮಗೆ ನಮ್ಮ ತಾಟಿನಲ್ಲಿ ವಿಷ ಹಾಕದಂದ್ರೂ ನಾವು ತಿನ್ನಬೇಕಾಗತ್ತೆ. ಇದು ಕವಿಗಳು ಹೇಳಿದ್ದಾರೆ. ಮದರ್ ಇಂಡಿಯಾ ಪಿಕ್ಚರ್ ನೋಡಿರ್ಬೇಕು. ಆ, ಜೀವನ ಮೇ ಅಗರ್ ಜಹರ್ ಹೈ ತೋ ಪೀನಾ ಹಿ ಪಡೇಗಾ. ನಾವು ಜೀವನ ವಿಷನೂ ಆಯ್ತಂದ್ರೆ ನಾವು ಕುಡಿಬೇಕಾಗುತ್ತೆ. ಆ, ಅಂಥ ಒಂದು ಸ್ಟೋರಿ ತೊಗೊಂಡು ಬಂದೀನಿ ಅವರಿಗೆ. ಈಗ ನಂದೇ ಒಂದು ವಿಷಯ ನನ್ನ ಪರ್ಸ್ನಲಿ ತೊಗೊಂಡ್ರೆ, ನಾನು ನಲವತ್ತೈದು ವರ್ಷ ತನಕ ಹತ್ತು ಕಿಲೋಮೀಟ್ರ್ ಓಡೀನಿ. ನಾನು ರೆಸ್ಲರ್, ಕುಸ್ತಿ ಪಟು, ಹ್ಮ್, ಹಾಕಿ ಆಡ್ತಿದ್ದೆ, ಫುಟ್ಬಾಲ್ ಆಡ್ತಿದ್ದೆ. ಇವತ್ತು ನಾನು ಅರ್ಧ ಕಿಲೋಮೀಟ್ರ್ ಹೋಗ್ಬೇಕಾದ್ರೆ ಒಬ್ಬರ ಸಹಾಯ ತೊಗೊಂಡು ನಾನು ನಡಿಬೇಕಾಗಿದೆ. ಇದು ನನಗೆ ವಿಷ, ನಾನು ಊಟ ಮಾಡಬೇಕು ಇದನ್ನು. ನನ್ನ ಕಥೆನೇ ಬೇರೆ ಇದೆ ಅದು. ಅದಕ್ಕೆ ಈಗ ಅಂಥದ್ದು ಒಂದು ಕಥೆ ತಮಗೆ ತಂದೀನಿ. ಆ, ಈಗ ಇಲ್ಲಿ ಎ ಡಿ ಪಿ ಅಂದ್ರಲ್ಲ, A P D ಸಂಸ್ಥೆಯಿಂದ ಇದೇನಪ್ಪ ಅಂದ್ರೆ, the Association of People with Disability Bijapur.
A P D.
ಇದು ಬೆಂಗಳೂರು ಹೆಡ್ ಆಫೀಸ್ ಇದೆ. ಅಂಬಾಬಾಯಿ ಕೆ ರಜಪೂತ್ ಇವ್ರ ಅಕ್ಕೋರು. ಇವರು ಅಲ್ಲಿ ವರ್ಕ್ ಮಾಡ್ತಾರೆ. ಆ ವರ್ಕ್ ಬಗ್ಗೆ ಒಂದೆರಡು ಮಾತು ಹೇಳ್ತಾರೆ, ಕೇಳ್ರಿ. ತಮ್ಮ ಹೆಸರು?
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Ambika Rajput ಅಂತ ಹೇಳಿ. ಆ, ನಾನು ಎ ಪಿ ಡಿಯಲ್ಲಿ ಫಿಸಿಯೋಥೆರಪಿಸ್ಟ್ ಆಗಿ ಕೆಲಸ ಮಾಡ್ತೀನಿ. ಎ ಪಿ ಡಿ ಅಂದರೆ the Association of People with Disability ಅಂತ.
ಜೋರು ಮಾತಾಡಿ.
ನಾವೇನು ಕೆಲಸ ಮಾಡ್ತೀವಿ ಅಂದರೆ ಸ ನಮ್ದು ಸಂಸ್ಥೆ ಆಲ್ ಎಲ್ಲ ಅಂಗವಿಕಲ ಜೊತೆನೂ ಕೆಲಸ ಮಾಡ್ತೀವಿ. ಅದರಲ್ಲಿ ಬಿಜಾಪುರದಲ್ಲಿ ಬಂದು spinal cord injury ಮತ್ತು ಅರ್ಲಿ ಇಂಟರ್ವೆನ್ಷನ್ ಅಂತೇಳಿ ಎರಡು ಕಾರ್ಯಕ್ರಮ ಇದಾವೆ. ಅದರಲ್ಲಿ ನಾನು ಕೆಲಸ ಮಾಡೋದು spinal cord injury ಜೊತೆ. ಅಂದರೆ ಇವರೆಲ್ಲ ನಾರ್ಮಲ್ ಆಗಿರುವಂಥವ್ರು, ಅಂದರೆ ನಮ್ಮ ಥರ ನಾರ್ಮಲ್ ಆಗಿರುವಂಥವ್ರಿಗೆ ಅಚ ಆಕಸ್ಮಿಕವಾಗಿ ಆಕ್ಸಿಡೆಂಟ್ ಮುಖಾಂತರ ಮೇಲಿಂದ ಬಿದ್ದು ಈ ಥರ ಆಗಿಂದ ಅವರಿಗೆ ಸ್ಪೈನಲ್ ಕಾರ್ಡ್ ಕಟ್ ಆಗಿಬಿಡುತ್ತೆ. ಆಗಿಂದ ಅವರು ಎಲ್ಲ ಆಲ್ಮೋಸ್ಟ್ ಅವರು ಬೆಡ್ಡಲ್ಲಿ ಇರ್ತಾರೆ, ಎಲ್ಲ ಫ್ಯಾಮ್ಲಿ ಮ್ಯಾಗ ಅವರು ಡಿಪೆಂಡ್ ಆಗಿರ್ತಾರೆ. ಅಂಥವ್ರಿಗೆ ನಾವು ಮನೆ ನಾವು ನಾವು ಹೆಂಗೆ ಅವರಿಗೆ ಐಡೆಂಟಿಫಿಕೇಶನ್ ಮಾಡ್ತೀವಿ ಅಂದರೆ, ಈಗ ಆಶಾ ವರ್ಕರಿಗೆ, ಹಂಗಾನು ಟೀಚರ್ಸಿಗೆ, ಕೆಲ ಹಾಸ್ಪಿಟ್ಲ್ ವಿಸಿಟ್ ಮಾಡ್ತೀವಿ. ಅಲ್ಲಿಂದ ನಾವು ರೆಫ ಅವ್ರನ್ನ ಎಲ್ಲ ಲಿಸ್ಟ್ ತಗೊಂಡು ಅವ್ರ ಮನೆಗೆ ಹೋಗಿ ಭೇಟಿ ಆಗ್ತೀವಿ. ಭೇಟಿಯಾಗಿ ಅವ್ರಿಗೆ ಏನು ತೊಂದರೆ ಆಗಿದೆ ಅಸೆಸ್ ಮಾಡಿ ನಾವು ಅವರಿಗೆ ಅವ್ರ ಕೆಲಸ ಅವ್ರು ಹೆಂಗೆ ಅವರೇ ಹೆಂಗೆ ಹೇಳ್ಬೇಕು, ಅವರೇ ಹೆಂಗೆ ಕೊಡಬೇಕು, ಅವ್ರ ಕೆಲಸ ಅವ್ರು ಹೆಂಗೆ ಮಾಡ್ಕೋಬೇಕು, ಅವ್ರಿಗೆ ವೀಲ್ ಚೇರ್ ಕೊಡೋದಾಗಿರ್ಬೋದು, ಎಲ್ಲ ಥರನೂ ಅವ್ರು ಕೊಟ್ಟು ಅವ್ರು ಯಾರ ಮ್ಯಾಗೂ ಡಿಪೆಂಡ್ ಇಲ್ದಂಗೆ ನಾವು ಅವರಿಗೆ ಜೀವನ ಮಾಡಲಿಕ್ಕೆ ಸಪೋರ್ಟ್ ಮಾಡ್ತೀವಿ. ಒಂದು ನಮ್ಮದು ರಿಹ್ಯಾಬಿಟೇಷನ್ ಸೆಂಟ್ರುಗಳಿದಾವೆ, ಬೆಂಗಳೂರು ಆಗಿರ್ಬೋದು, ಮತ್ತು ಕೊಪ್ಪಳ ಆಗಿರ್ಬೋದು ಇದಾವೆ. ಅಲ್ಲಿ ನಾವು ಅವ್ರಿಗೆ ಏನು ಮಾಡ್ತೀವಿ, ಮನೆಯಲ್ಲಿ ನಾವು ಎಲ್ಲನೂ ಅವ್ರಿಗೆ ಹೇಳ್ಕೊಡೋಕ್ಕಾಗಲ್ಲ. ನಮಗೆ ಒಬ್ಬರಿಗೆ ಒಂದು ಎಪ್ಪತ್ತರಿಂದ ಎಂಬತ್ತು ವ್ಯಕ್ತಿಗಳಿರ್ತಾರೆ. ನಾವೇನು ಮಾಡ್ತೀವಿ ಅಂದ್ರೆ ಒಂದು ಮೂರು ತಿಂಗಳ ನಾವು ಸೆಂಟ್ರಿಗೆ ಕಳಿಸ್ತೀವಿ ಅವ್ರಿಗೆ. ಅಲ್ಲೇ ಮೂರು ತಿಂಗಳು ಇರಾಕ್ ಕಳಿಸ್ತೀವಿ. ಅಲ್ಲಿ ಇರಬೇಕಾದ್ರೆ ಸ್ವಲ್ಪ ಅವ್ರಿಗೆ ಫೀಸ್ ಇರುತ್ತದೆ, ಎಲ್ಲ ಫ್ರೀ ಆಗಿರಲ್ಲ, ಸ್ವಲ್ಪ ಅವ್ರಿಗೆ ಕಾಂಟ್ರಿಬ್ಯೂಷನ್ ಅಂತ ಇರ್ತೈತಿ. ಅದನ್ನು ಕೂಡ ಅವರಿಗೆ ಏನೂ ಕಟ್ಟೋಕ್ಕಾಗಲ್ಲ ಅಂತ ಒಂದು ಫ್ಯಾಮ್ಲಿನೂ ಇರ್ತಾರೆ. ಯಾಕಂದ್ರೆ ಅವರೆಲ್ಲ ಆಲ್ಮೋಸ್ಟ್ ಎಲ್ಲ ಹಾಸ್ಪಿಟ್ಲ್ ಹಾಕಿ ಮನೇಲಿ ಬಂದ್ಬಿಟ್ಟಿರ್ತಾರೆ, ಮನೇಲಿ ಯಾರು ದುಡಿಯೋರು ಇರಂಗಿಲ್ಲ. ಅನ್ ಆ ಟೈಮ್ದಲ್ಲಿ ಅವರಿಗೆ ಸಪೋರ್ಟ್ ಇರುವುದಿಲ್ಲ. ನಾವೇನು ಮಾಡ್ತೀವಿ ಅಂದ್ರೆ ಲೋಕಲ್ ಅಂದ್ರೆ ಈಗ ಉದಾಹರಣೆ ಹೀರಾಚಂದ್ರ ಗಾಂಧಿ ಸರ್ ಇದಾರೆ, ಅಂಥವ್ರಿಗೆಲ್ಲ ಲೋಕಲ್ ನಾವು ಸಪೋರ್ಟ್ ತಗೋತೀವಿ. ಸರ್ ಈ ಥರ ಸಮಸ್ಯೆ ಇದೆ, ಹೆಂಗೆ ಮಾಡೋದಂತ ಅಂತ ಅವರನ್ನ ಸಪೋರ್ಟ್ ತಗೊಂಡು ಅವರು ಸಪೋರ್ಟ್ ಮಾ ಅವ್ರಿಂದ ತಗೊಂಡು ನಾವು ಒಂದು ಮೂರು ತಿಂಗಳು ಅವರಿಗೆ ಕಳಿಸ್ತೀವಿ. ಕಳಿಸಿಂದ ಅವನ ಅವರೆಲ್ಲ ಅವ್ರ ಕೆಲಸ ಅವ್ರು ಮಾಡ್ಕೊಳ್ಳಂಗೆ ರೆಡಿ ಆಗ್ತಾರೆ. ಅಂದ್ರೆ ಅವರೇ ಹೇಳೋದು, ಅವರೇ ಕುಂಡ್ರೋದು, ಅವರೇ ಊಟ ಮಾಡೋದು, ಪ್ರತಿಯೊಂದು ಕೆಲಸನೂ ಫ್ಯಾಮ್ಲಿ ಇಲ್ದೇ ಅವರು ಜೀವನ ಮಾಡುವಂಗೆ ಕೆಲಸ ಮಾಡ್ತೀವಿ. ಇದು ನಮ್ದು ಸಂಸ್ಥೆಯ ಕಾರ್ಯಚಟುವಟಿಕೆಗಳು.
ಧನ್ಯವಾದಗಳು ಸಿಸ್ಟರ್. ಈಗ ಈ ಕಂಟೆಂಟ್ ಇದನ್ನೇ ನಾನು ಮಾಡ್ತಾ ಇದ್ದೇನೆ, ನನಗೆ ಗೊತ್ತಿರಲಿಲ್ಲ. ಇಲ್ಲಿ ಬಿಜಾಪುರನಲ್ಲಿ ಒಬ್ಬ ಗ್ರೇಟ್ ಸೋಷಿಯಲ್ ವರ್ಕರ್ ಇದ್ದಾರೆ, social service ಮಾಡ್ತಾರೆ, ಗಣ್ಯ ವ್ಯಾಪಾರಸ್ಥರವರು. ಅವ್ರ ಹೆಸರೇ ಹೀರಾಚಂದ್ ಗಾಂಧಿ ಅಂತೇಳಿ. ಅವ್ರ ಬಗ್ಗೆ ಅವರೊಂದೆರಡು ಮಾತು ಹೇಳ್ತಾರೆ, ಮಾತಾಡಿ.
ಎಲ್ಲರಿಗೂ ನಮಸ್ಕಾರಗಳು. ಮೇರಾ ನಾಮ್ Hirachand ಎಸ್ ಗಾಂಧಿ ಹೈ. ನಾನು ಒಬ್ಬ ಸಣ್ಣ ವ್ಯಾಪಾರಸ್ಥ. ಆದರೆ ನನ್ನ ತಾಯಿ ತಂದೆ ಕೊಟ್ಟ ಸಂಸ್ಕಾರವನ್ನು ನಾನು ಮುಂದುವರಿಸ್ತಾ ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಸೋಷಿಯಲ್ ವರ್ಕ್ ಮಾಡ್ತಾ ಬಂದೀನಿ. ಏನೋ ದೇವರು ನನಗೆ ಈ ಕೆಲಸಕ್ಕೆ ಕಳಿಸಿದ್ದಾರೆ ಏನೋ ನನಗೆ ಗೊತ್ತಿಲ್ಲ. ಬಟ್ ನಾವು ಯಾರಾರ ಇಂಥ ಅಸಹಾಯಕ ಜನರು ಇರ್ತಾರೆ. ಯಾಕೆ ತಾನೆ ಹಿಂದೆ ಮುಂದೆ ಓಡೋರು ಯಾರೂ ಇರಂಗಿಲ್ಲ, ಕಾಯಿಲೆ ಬಂದಾಗ ನಮ್ಮ ಹತ್ರ ಯಾರೂ ಬರೋಂಗಿಲ್ಲ. ಅಂಥವ್ರಿಗೆ ನಾವು ಇನ್ವೆಸ್ಟಿಗೇಷನ್ ಮಾಡ್ತೀವಿ ಎ ಪಿ ಡಿ ಸಂಸ್ಥಾ ದ್ವಾರ. ಫಾರ್ ಎಕ್ಸಾಂಪಲ್ ಅಂಬಿಕಾ ಮೇಡಮ್ ಅವರು ಇದ್ದಾರೆ, ಅವರು ಊರೂರು ಅಡ್ಡಾಡ್ಕಿಸಿ ಅಲ್ಲೇ ಕಿರಾಣಿ ಶಾಪ್ನಲ್ಲಿ ಇಲ್ಲಿಕಂತಂದ್ರೆ ಯಾರ ಮನೆಯಲ್ಲಿ ಹೋಗಿ ಕೇಳ್ತಾರಪ್ಪ, ಇಲ್ಲಿ ಯಾರು ಇಂಜರ್ಡ್ ಹಾಕಿಸಿ ಮನೆಯಲ್ಲಿ ಒಂದು ವರ್ಷ ಎರಡು ವರ್ಷ ಯಾರು ಇದ್ದಾರ, ಅವ್ರಲ್ಲಿಂದ ಏನೂ ಆಗಂಗಿಲ್ಲ ಅಂತ ಕೇಸಿ ಅವರು ಅಡ್ರೆಸ್ ತೊಗೊಂಡು ಕೇಸಿ ಅವ್ರು ಹೋಗಿ ಅವ್ರು ಹೋಗಿ ಅಲ್ಲಿ ನೋಡ್ತಾರೆ. ಅವ್ರಿಗೆ ಬೆಡ್ಸೋಲಾಗಿರ್ತದೆ, ಸುಮಾರು ಒಳಗೆ ಹುಳ ಬಂದು ಸ್ಥಿತಿನೂ ಆಗಿರ್ತದೆ, ಎರಡೆರಡು ಮೂರು ಮೂರು ಇಂಚ್ ತಗ್ಗು ಬಂದಿರ್ತದೆ. ಅಂಥವ್ರಿಗೆ ಡೀಲ್ ಡೈಲಿ ಹೋಗಿ ಡ್ರೆಸ್ಸಿಂಗ್ ಮಾಡೋದು ಮಾಡೋದು ಆಮ್ಯಾಗ ಅದೇ ತಂದು ಕೇಸಿ ನಮ್ಮ ಮುಂದೆ ಅವರು ಎಲ್ಲ ವಿವರಣೆ ಹೇಳ್ತಾರೆ. ನಾವು ಹೋಗಿ ಇನ್ವೆಸ್ಟಿಗೇಷನ್ ಮಾಡ್ಕಿಸಿ ಅವ್ರ ಸ್ಥಿತಿ ನೋಡ್ಕಿಸಿ ನಾವು ಈ ಥರ ಸೋಷಿಯಲ್ ವರ್ಕ್ ಮಾಡ್ತಾ ಇದ್ವಿ. ಇವಾಗ ಒಂದೆಲ್ಲ ಸುಮಾರು ಒಂದು ಎಂಟು ಹತ್ತು ಜನರಿಗೆ ಮಾಡಿದ್ವಿ. ಫಾರ್ ಎಕ್ಸಾಂಪಲಿಗೆ ನಾವು ಇಬ್ಬರಿಗೆ ಕವಿತಾ ಮತ್ತು ಸುನಂದ ಅವ್ರಿಗೆ ಇಬ್ಬರಿಗೆ ನಾವು ಒಂದು ಇಲ್ಲಿ ಕರ್ಕೊಂಬಂದು ಕಿಸಿ ಮಂದಿಗೆ ತೋರಿಸ್ಬೇಕಂತಂದರೆ ಒಬ್ಬರಿಗೆ ಸಹಾಯ ಮಾಡಲಿಂದ ನಮಗೆ ಎಷ್ಟು ಬ ದೇವರು ನಮ್ಮ ಜೊತೆ ಇರ್ತಾನೆ. ನಾವು ಯಾವುದೇ ಕಾರ್ಯಕ್ರಮ ಮಾಡೋದು ಅಂತಂತಂದ್ರೆ ಸತತ ನಮ್ಮ ಜೊತೆಗೆ ದೇವರು ಇರ್ತಾನೆ. ಯಾಕಂತಂದರೆ ಆ ಸತ್ತ ಸ್ಥಿತಿನಲ್ಲಿ ಹೋಗಿಸಿ ನಾವು ಅವ್ರಿಗೆ ಸಹಾಯ ಮಾಡಿದ್ರೆ ಅದು ಒಂದು ದೊಡ್ಡ ಪುಣ್ಯದ ಕೆಲಸ ಅಂತ ಕಿಸಿ ನಾವು ಈ ಸತತವಾಗಿ ಮಾಡ್ತಾ ಇರ್ತೀವಿ. ಇದೇ ಥರ ನಮ್ಮ ಕನ್ನೂರ್ ಸರ್ ಅವರು ಭಾಳ ಕೆಲಸ ಮಾಡ್ತಾರೆ. ಏನಾರು ಇಂಥ ಆಯ್ತಂದ್ರೆ ನಮಗೊಂದು ಸಹಾಯ ಮಾಡ್ತಾರೆ. ಮೊನ್ನೆ ನಾನು ಸಿವಿಲ್ ಹಾಸ್ಪಿಟಲ್ನಲ್ಲಿ ಸುಮಾರು ಒಂದು ನಾಲ್ಕುನೂರು ಜನರಿಗೆ ಮುಂಜಾನೆ ಅಲ್ಪಾಹಾರ ಹೋಗಿದ್ದೆ, ಅವಾಗಲೂ ನನ್ನ ಜೊತೆಗೆ ಬಂದು ಕಿಸಿ ನಾನು ವಿಡಿಯೋ ಮಾಡಿದರು. ಮೊನ್ನೆ ಒಂದು ಇಲ್ಲೇ ಡಮ್ ಆ್ಯಂಡ್ ಡಫ್ ಆ ಹೆಣ್ಮಗಳು ಒಂದೂರ ಐವತ್ತು ಜನರಿಗೆ ಮನೆಯಲ್ಲಿ ಮಕ್ಕಳು ಸಾಕಿದಂಗೆ ಸಾಕಿಸಿ ಅವ್ರಿಗೆ ಫುಲ್ ಎಜುಕೇಷನ್ ಕೊಟ್ಕಿಸಿ ಅವ್ರು ಒಂದು ಚಲೋ ಪ್ರೇರಣೆ ಕೊಟ್ಕಿಸಿ ಅವ್ರು ಮುಂದೆ ವರ್ಷದ ಒಂದು ಕೆಲಸ ಮಾಡ್ತಾರೆ. ಆ ದಿವಸ ಬಂದು ಕಿಸಿ ನನ್ನ ಜೊತೆ ಕ್ಯಾಮ್ರಾಲಿಂದ ಎಲ್ಲ ಒಂದು ಒಂದೂವರೆ ಒಂದೂವರೆ ತಾಸು ತನಕ ಇಲ್ಲ ಎರಡು ತಾಸು ತನಕ ಒಂದು ಕ್ಯಾಮ್ರಾನಲ್ಲಿ ಶೂಟಿಂಗ್ ಮಾಡ್ಕಿ ಸುಮಾರು ಆರು ವಿಡಿಯೋವನ್ನು ಮಾಡ್ಕಿಸಿ ಇಲ್ಲಿವರೆಗೂ ಮೂರು ನನಗೆ ಹತ್ರ ಬಂದಿದ್ದಾರೆ. ಇದೇ ಥರ ಇವರು ಬೆಳೀಲಿ. ಇವ್ರದ್ದು ಏನು ಯೂಟ್ಯೂಬ್ನಲ್ಲಿ ಸುಮಾರು ಐದು ನೂರು ಲಿಂಕ್ ಮಾಡಿದ್ದಾರೆ. ವಿಶ್ವ ನಿಸ್ವಾರ್ಥ, ಯಾವುದೇ ಥರ ಒಂದು ನಯ ಪೈಸ ಒಂದು ಚಾರ್ಜ್ ಸತೆ ಕೊಡೋಂಗಿಲ್ಲ. ತಂದೆ ಎಲ್ಲ ತಮ್ಮದೇ ಖರ್ಚು ಆದತ್ತಂತ ನೋಡ್ಕೇಸಿ ಮಂದಿ ಸಹಾಯ ಮಾಡ್ತಾರೆ. ಇವ್ರ ದೇವರು ಇವ್ರಿಗೆ ದೊಡ್ಡ ವಯಸ್ಸು ಕೊಳ್ಳಿ, ಆಮ್ಯಾಗ ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿಯನ್ನು ಕೊಳ್ಳಿ ಅಂತ ಬಯತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ದಯವಾದ ಧನ್ಯವಾದಗಳು.
ಧನ್ಯವಾದಗಳು ಸರ್. ನಿಜವಾಗಲೂ ಐದುನೂರ ಹತ್ತು ವಿಡಿಯೋ ಆಗಿವೆ ನನ್ನಲ್ಲಿ. ನಾನು ಯಾರಿಂದಲೂ ಒಂದು ಪೈಸಾ ತೊಗೊಳ್ಳೋದಿಲ್ಲ, ತೊಗೊಂಡಿಲ್ಲ. ಹಾಂ, ನಂದು ಇದೊಂದು social service. ಎಲೆಮರೆ ಕಾಯಿಗಳನ್ನು ಹೊರಗೆ ತರ್ತೇನೆ ನಾನು. ಜೀವನದಲ್ಲಿ ಬರೇ ಸುಖ ಇರಲ್ಲ, ಕಷ್ಟಗಳು ಇರ್ತವೆ ಅನ್ನೋದಕ್ಕೆ ಇವರೇ ಉದಾಹರಣೆ. ಹಾಂ, ಇವರೆಲ್ಲ ಸುಖದಿಂದೇ ಬಂದವರು, ಮಧ್ಯದಲ್ಲಿ ಕಷ್ಟವನ್ನು ಅನುಭವಿಸು. ನಾನು ಸುಖದಿಂದೇ ಬಂದವನು. ಹಾಂ, ನಾನು ಮಧ್ಯದಲ್ಲಿ ನಲವತ್ತೈದನೇ ವರ್ಷಕ್ಕೆ ನನಗೆ ಆಕ್ಸಿಡೆಂಟ್ ಆಗಿ ನಾನು ಇವತ್ತು ನಡೆಯೋಕೆ ಬರಲ್ಲ. ಹಾಂ, ಯಾಕೆ ಹೇಳ್ತಾ ಇದ್ದೀನಪ್ಪ ಅಂದ್ರೆ, ನೀವು ಇದನ್ನು ನೋಡಿ ಇದರಿಂದ ಏನಾದರೂ ಸಹಾಯ ಮಾಡಿರಿ ಸಮಾಜಕ್ಕೆ. ನಿಮ್ಮಲ್ಲಿ ನಿಮ್ಮ ಮನೆ ಮಕ್ಕಳೇ, ನಮ್ಮ ಮನೆ ಮಕ್ಕಳೇ ಇವರೆಲ್ಲ. ಹಾಂ, ಸಹಾಯ ಮಾಡ್ರಿ ನಿಮ್ಮಲ್ಲಿ ಇದ್ರೆ. ಏನ್ರಿ ಇಂಥ ಜನರನ್ನ ನೋಡಿದ್ರೆ ನೀವು ಕೈಲಿ ಹಣನೇ ಸಹಾಯ ಮಾಡ್ಬೇಕಂತಿಲ್ಲ, ಹಾಂ, ಮತ್ತೆ ಬೇರೆ ರೀತಿಯಿಂದ ಸಹಾಯ ಮಾಡ್ಲಿಕ್ಕೆ ಬರ್ತದ. ಅದಕ್ಕೆ ನಿಮಗೀಗ ಈ ಅಮ್ಮನ ಜೊತೆ ನಾನು ಮಾತಾಡ್ತೀನಿ ನೋಡ್ರಿ.
ಅಮ್ಮ, ನಿನ್ನ ಹೆಸರು ಹೇಳು.
ನಮಸ್ಕಾರ, ನನ್ನ ಹೆಸರು ಕವಿತಾ ಭೀಮರಾಯ್ ಪೂಜಾರಿ ಅಂತ.
ಜರ ಜೋರು ಮಾತಾಡು.
ನಮಸ್ಕಾರ, ನನ್ನ ಹೆಸರು ಕವಿತಾ ಭೀಮರಾಯ್ ಪೂಜಾರಿ ಅಂತ.
ಹಾಂ, ಯಾವ ಊರು?
ನಮ್ಮೂರು ತಡವಲ್ಗ ಸರ್, ನಾವಿರೋದು ಇಂಡಿಯಲ್ಲಿ.
ನೀವು ತಡವಲಗ ಇಂಡಿ ಒಳಗೆ ಇರ್ತೀರಿ.
ಹೌದು ಸರ್.
ನೀವು ಪಾಪ ಏನು ಮಾಡ್ತಾರೆ?
ನಮ್ಮ ಪಪ್ಪಾರು ಬೇರೆಯವ್ರ ಹೊಲ ಕೆಲಸ ಮಾಡ್ತಾರೆ ರೀ. ಅಂದ್ರೆ ಬೇರೆಯವ್ರ ಹೊಲ ಓನರ್ಸ್ಗಳು ಇರ್ತಾರಲ್ಲ ರೀ, ಅವ್ರ ಹೊಲ ನಾವು ಜೀತ ಇದ್ರಿ, ಜೀತ ಇದ್ದೇವೆ ರೀ.
ಹಾಂ,
ಹಿಂಗೆ ಅವರೆಲ್ಲ ಕೆಲಸ ಮಾಡ್ತಾರೆ.
ಕೆಲಸ ಮಾಡ್ತಾರೆ.
ಹಾಂ
ಹಾಂ, ಅಮ್ಮ, ನಿನಗೆ ಇದು ಎಷ್ಟನೇ ವರ್ಷಿಗೆ ಆಯ್ತಿದು?
ಸರ್, ಇದು ನಂಗೆ ಹದಿನಾಲ್ಕನೇ ವರ್ಷ ಈಗ ಆಯ್ತು ರೀ.
ಏ ಹೇಗಾಯ್ತು ಸ್ವಲ್ಪ ಹೇಳ್ತೀವಿ ವೀಕ್ಷಕರಿಗೆ.
ಹಾಂ, ನಾನು ನಮ್ಮ ನಮ್ಮದು ಒಂದು ಬಡ ಕುಟುಂಬ ರೀ.
ಹ್ಞೂ
ನಮ್ಮದು ಊರು ತಡವಲ್ಗ ಅಂತ ಇಂಡಿ ತಾಲೂಕಲ್ಲಿ.
ಹ್ಞೂ
ನಮ್ಮ ಊರಲ್ಲಿ ನೀರು ಇಲ್ಲದೆ ಕಾರಣ ನಮ್ಮ ಪಪ್ಪಾರು ನಮ್ಮ ಪಪ್ಪಾರು ಇಂಡಿಯಲ್ಲಿ ಬಂದು ಇದ್ರು ರೀ ಒಂದು ಇಪ್ಪತ್ತು ಮೂವತ್ತು ವರ್ಷ.
ಆ ಕಡೆ. ಹ್ಞೂ
ನಾವು ಏಳು ಜನ ಹುಡುಗಿ ಹೆಣ್ಮಕ್ಳು ನಮ್ಮ ಪಪ್ಪ ನಮ್ಮ ತಂದೆ ತಾಯಿಗೆ ರೀ. ಒಬ್ಬನೇ.
ನಿಮ್ಮ ತಂದೆ ತಾಯಿಗೆ ನೀವು ಏಳು ಜನ ಹೆಣ್ಮಕ್ಳು.
ಹಾಂ ಸರ್, ಏಳು ಜನ ಹೆಣ್ಮಕ್ಳು ರೀ.
ಬಾಪ್ರೆ. ಹಾಂ ಹಾಂ
ಒಬ್ಬನೇ ತಮ್ಮ ರೀ ನಮ್ಗೆ. ನಾ ಏಳು ಜನ ಹೆಣ್ಮಕ್ಳು ಆಗಿರೋದ್ರಿಂದ ನಾ ಏಳನೇತೆ ಸಾಲಿಗೆ ಹೋಗ್ಬೇಕಾದ್ರೆ ನಮ್ಮ ಪಪ್ಪ ಬೇರೆಯವರೆಲ್ಲ ಕೆಲಸ ಮಾಡ್ತಿದ್ರಲ್ಲ ರೀ.
ಹಾಂ
ಸಾಲಿ ಇನ್ನೇನು ಸಾಲಿ ಕಲಿಯೋದು, ಎಷ್ಟಾದ್ರೂ ನೌಕರಿ ಬರೋ ತನಕ ಕಲ್ಸೋದಾಗಲ್ಲ, ಯಾಕಂದ್ರೆ ನಾವು ಬಡ್ರಲ್ರಿ, ಅಲ್ಲಿ ಎಷ್ಟು ತನಕ ಕಲ್ಸೋದಾಗಲ್ಲ ಅಂತೇಳಿ ಏಳನೇತೆ ಸಾಲಿ ಅಲ್ಲಿ ಬಿಡ್ಸಿದ್ರಿ.
ಹಾಂ ಹಾಂ ಹಾಂ
ಬಿಡಿಸಿ ಮನ್ಯಾಗಿದ್ದು ಏನು ಮಾಡೋದು, ನಮ್ಮ ತಾಯಿಯವ್ರ ಜೊತೆ ನಮ್ಮ ಇಬ್ರು ಅಕ್ಕದೇರು ಇದ್ರು ರೀ ಮನ್ಯಾಗ.
ಹಾಂ
ನಮ್ಮ ತಾಯಿ ನಮ್ಮ ನಮ್ಮ ತಾಯಿ ಮತ್ತು ನಮ್ಮ ಇಬ್ರು ಅಕ್ಕದೇರು ಸೇರಿ ನಮ್ಮ ಊರಲ್ಲೆಲ್ಲ ಟಮ್ ಟಮಲ್ಲಿ ಕೆಲ್ಸಿಗೆ ಹೋಗ್ತಾರೆ ರೀ.
ಹಾಂ ಹಾಂ
ಮೆಣ್ಸಿನ್ಕಾಯಿ ಹರಿತಾರಲ್ರಿ, ಆ ಥರ ಕೆಲ್ಸಿಗೆ ಹೋಗ್ಬೇಕಾದ್ರೆ ನಾವು ಮನೇಲಿ ಕುತ್ಕೊಂಡು ಏನು ಮಾಡೋದು ಅಂತೇಳಿ ನಮ್ಮ ಮೊದಲೇ ಬಡ ಕುಟುಂಬ ರೀ ಸರ್ ರೀ, ದುಡಿಲಾರೆ ಮನೆ ಸಾಕ್ತಿತ್ತಿಲ್ಲ ರೀ.
ಹಾಂ ಹಾಂ ಹಾಂ
ಅದಕ್ಕೆ ನಮ್ಮ ತಾಯಿ ಜೊತೆ ನಮ್ಮ ಮಮ್ಮಿ ನಮ್ಮಿಬ್ರು ಅಕ್ಕದೇರು ನಂಗೆ ಒಬ್ರಿಗೆ ಕರ್ಕೊಂಡು ಹೋಗ್ತಿದ್ರು.
ಹಾಂ.
ದಿನ ಹೋಗ್ತಿದ್ವಿ ರೀ. ಅಚಾನಕ್ ಒಂದಿನ ಏನಾಯಿತು ಅಂದ್ರೆ ಬರ್ಬೇಕಾದ್ರೆ ಗಾಡಿ ಪಲ್ಟಿ ಆಕ್ಸಿಡೆಂಟ್ ಆಯ್ತು ರೀ.
ಯಾವ ಗಾಡಿ?
ಅದು ಟಾಟಾ ಏಸ್ ಮೂರು ಗಲ್ಲಿನ ಗೂಡ್ಸ್ ಗಾಡಿ ಇತ್ತಿತ್ತು ರೀ.
ಗೂಡ್ಸ್ ಗಾಡಿ.
ಹಾಂ, ನಾಲ್ಕು ಗಲ್ಲಿಂದ ರೀ ಗೂಡ್ಸ್ ಗಾಡಿ.
ಎಲ್ಲಿಂದ ಎಲ್ಲಿಗೆ ಹೊರಟಿದ್ರಿ?
ನಾವು ಇಂಡಿ ತಾಲೂಕಿಂದ ರೀ.
ಹಾಂ
ನಾದ ಆಲ್ಮೇಲ ಮತ್ತು ಈಗ ಅಲ್ಲಿ ಹಳ್ಳಿಗಳು ಬರ್ತಾವೆ ರೀ ಸಣ್ಣ ಸಣ್ಣ, ಅಲ್ಲಿ ಮೆಣಸಿನ್ಕಾಯಿ ಹತ್ತಿ ಬಿಡ್ಸೋದು ಏನೇ.
ಹಾಂ. ಅವಾಗ ನಿನ್ನ ವಯಸ್ಸು ಎಷ್ಟಿತ್ತಮ್ಮ?
ನಂಗೆ ಹದಿನಾಲ್ಕು ವರ್ಷ ಆಯ್ತು ರೀ ಸರ್.
ಅವಾಗ ಈಗ ಎಷ್ಟು?
ಇವಾಗ ನನ್ಗೆ ಹತ್ತೊಂಬತ್ತು ವರ್ಷ ರೀ.
ಹತ್ತಮ್ಮ ಅಂದ್ರೆ ನ ಐದು ವರ್ಷ ಹಿಂದ್ಗಡೆ ಆಗಿದ್ದಿದ್ದು.
ಹಾಂ ಹಾಂ, ಐದು ವರ್ಷ ಹಿಂದೆ ಆಗಿದ್ದು ರೀ.
ಹಾಂ, ಮುಂದೆ ಆಕ್ಸಿಡೆಂಟ್ ಹೇಗಾಯ್ತು ಹೇಳಮ್ಮ?
ಆಕ್ಸಿಡೆಂಟ್ ಬರ್ಬೇಕಾದ್ರೆ ಸಂಜೆ ಬರ್ಬೇಕಾದ್ರೆ ಗಾಡಿ ಪಲ್ಟಿ ಆಕ್ಸಿಡೆಂಟ್ ಆಯ್ತು ರೀ.
ಹಾಂ
ಎಲ್ಲರಿಗೆ ಗಾಯ ಆಗ್ಯಾವ ರೀ. ಮೇನ್ ಅಂದ್ರೆ ಆ ಗಾಡಿಯಲ್ಲಿ ಒಂದು ಇಪ್ಪತ್ತು ಮೂವತ್ತು ಜನ ಇದ್ವಿ ರೀ.
ಹಾಂ
ಅದರಲ್ಲಿ ನಮ್ಮ ಫ್ಯಾಮ್ಲಿಯಿಂದ ನಮ್ಮ ತಾಯಿ ಒಬ್ಬರು, ನಮ್ಮ ಅಕ್ಕದೇರು ಇಬ್ರು ರೀ.
ಹಾಂ ಹಾಂ
ಟೋಟಲ್ ನಾಲ್ಕು ಜನ ರೀ. ನಮ್ಮ ಇಬ್ರು ಅಕ್ಕದೇರಿಗೆ ಕೈ ಫ್ರಾಕ್ಚರ್ ಆಗಿ, ಒಬ್ಬ ಅಕ್ಕಂದು ಕೈ ಮುರಿದಿತ್ತು ರೀ, ಇನ್ನೊಬ್ಬ ಅಕ್ಕಂದು ಇಂತಲ್ಲಿದು ನರ ಕಟ್ಟಾಗಿತ್ತು ರೀ.
ಹಾಂ ಹಾಂ ಹಾಂ
ನಮ್ಮ ತಾಯಿಯವ್ರದ್ದು ಎಡಗೈ ಮುರಿದಿತ್ತು ರೀ. ನನಗೆ spinal cord injury ಆಗಿತ್ತು.
ಹಾಂ
ಅಲ್ಲಿ ಆಕ್ಸಿಡೆಂಟ್ ಆಗಾನ ಬಿ ಬಿ ಎಲ್ ಡಿ ದವಾಖಾನೆ ತೋರಿಸ್ತೇವೆ ರೀ.
ಹಾಂ.
ತೋರಿಸಿ ಅಲ್ಲಿ ಏನಂದ್ರೆ ನಮ್ಮ ಅಕ್ಕ, ನಮ್ಮ ಮಮ್ಮಿ, ನಮ್ಮ ತಂಗಿ, ನಮ್ಮ ಎಲ್ಲರೂ ಆರಾಮದ್ರಿ.
ಸರಿ.
ನಾನು ನಾನು ಆರಾಮಂದ್ರೆ ನನ್ಗೆ ಆಪ್ರೇಷನ್ ಆಯ್ತು ರೀ ಹಿಂದೆ ಬೆನ್ನ ಬ
ಅಲ್ಲ, ನಿನಗೆ ಎಲ್ಲಿ ಪೆಟ್ಟು ಹತ್ತಿತ್ತು?
ನಂಗೆ ಬೆನ್ನಾಗ ರೀ ಸರ್.
ಬೆನ್ನಾಗ ಪೆಟ್ಟು ಹತ್ತಿತ್ತು.
ಹಾಂ, ಅದು ಏನು spinal cord injury ಐತೈತಿ, ಸ್ಪೈನಲ್ ಕಾರ್ಡ್ ಐತಿಲ್ಲ ರೀ ನಮ್ಗೆ, ಅಲ್ಲೇ ಒಂದು ಬೆನ್ನಾಗಿ ನರ ಚಪಟಾಗಿ ಇಂಜುರಿ ಆಗಿತ್ತು ರೀ.
ಹಾಂ. ಮುಂದೆ ನಿಮ್ಗೆ ಯಾವ ದವಾಖಾನೆಗೆ ಅಡ್ಮಿಟ್ ಮಾಡೋರು?
ನಮ್ಗೆ ಇಲ್ಲಿ ಬಿ ಎಲ್ ಡಿ ಬಿಜಾಪುರದಾಗ ಐತಲ್ಲ ರೀ ಬಿ ಎಲ್ ಡಿ ಅಂತ, ಅಲ್ಲಿ ಅಡ್ಮಿಟ್ ಮಾಡಿದ್ರಿ ರೀ.
ಹಾಂ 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 ಹಾಂ.
ಅಲ್ಲಿ ಏನಿಲ್ಲ, ಸುಮಾರು ಒಂದು ಎರಡು ಮೂರು ವಾರ ಇದ್ವಿ ರೀ.
ಹ್ಞೂ.
ಅಲ್ಲಿ ಎಲ್ಲ ಆಪ್ರೇಷನ್ ಎಲ್ಲ ಆಯ್ತು ರೀ.
ಸರಿ.
ಆಪ್ರೇಷನ್ ಮಾಡಿಕೊಂಡು ಅವ್ರು ಹೇಳಿದ್ರು ನಡಿಯೋಕ್ಕಾಗಲ್ಲ, ಏನಾದರೂ ವೀಲ್ ಚೇರ್ ಮೇಲೆ ಅಂತ ಹೇಳಿದ್ರು.
ಹಾಂ ಹಾಂ
ಅಂದ್ರೆ ಪೂ ಅಂದ್ರೆ ಪೂರ್ತಿಯಾಗಿ ಹೇಳಿಲ್ಲ ರೀ ಅವರು.
ಹಾಂ
ಕಾ ನಡೆದ್ರು ನಡಿಬೋದು, ನಡಿಲಿಲ್ಲ ಅಂದ್ರೆ ಇಲ್ಲ ಅಂತ ಹೇಳಿದ್ರು.
ಹಾಂ
ಹಾಗಾಗಿ ಅಲ್ಲೇ ಒಂದು ವೀಲ್ ಚೇರ್ ತೊಗೊಂಡು ಮನೆಗೆ ಹೋದ್ವಿ ರೀ.
ಹಾಂ.
ಅಂದ್ರೆ ನಾನು
ಅಲ್ಲ, ನಿನಗೆ ನಡ್ಯಾಕ ಆಗಲ್ಲ ಅಂತ ಡಾಕ್ಟ್ರ್ ಹೇಳಿದ್ರು ಕೂಡ ನಿನ್ನ ಮನಸ್ಸಿನೊಳಗೆ ಎಂಥ ಉದ್ವೇಗ ಬಂತು?
ನಂಗೆ ಅಲ್ಲಿ ದವಾಖಾನೆಗೆ ಇದ್ದಾಗ ಏನೂ ಹೇಳ್ತಿಲ್ಲ ರೀ.
ಹಾಂ ಹಾಂ
ಸ್ವಲ್ಪ ದಿನ ಬಿಟ್ಟು ನೀನು ನಡೀತಿ, ಇವಾಗ ಸದ್ಯಕ್ಕೆ ನಿನ್ಗೆ ಭಾಳ ಗಾಯ ಆಗೈತಲ್ಲ, ಹಂಗೆ ನಡಿಯೋಕ್ಕಾಗಲ್ಲ ಅಂತ ಹೇಳಿದ್ರು ರೀ.
ಹಾಂ ಹಾಂ. ಆಪರೇಷನ್ ಆಯ್ತು ಅಲ್ಲಿ?
ಹಾಂ ಸರ್, ಆಪ್ರೇಷನ್ ಆಗೈತೆ ರೀ.
ಹಾಂ
ಅಂದ್ರೆ ಆಪ್ರೇಷನ್ ಆಗಿ ನಂಗೆ ಎದ್ದು ಕೊಡೋಕೆ ಬರ್ತಿತ್ತಿಲ್ಲ, ಏನೂ ಬರ್ತಿತ್ತಿಲ್ಲ ರೀ.
ಹಾಂ ಅಮ್ಮ.
ಹಾಗೆ ಮನೆಗೆ ಕರ್ಕೊಂಡು ಹೋದ್ರು ರೀ.
ಹ್ಞೂ ಹಾಂ
ಬೆಡ್ ಮೇಲೆ ರೀ ಎಲ್ಲ ನಮ್ದೇನೋ ಏನೇ ದೈನಂದಿನ ಕಾರ್ಯಚಟುವಟಿಕೆ ಎಲ್ಲ ಬೆಡ್ ಮ್ಯಾಗೆ ರೀ.
ಹಾಂ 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 ಹಾಂ
ನಮ್ಮ ತಾಯಿಯವರೇ ಮಾಡ್ತಿದ್ರು ರೀ ಎಲ್ಲನೂ. ಆಮೇಲೆ ತುಂಬ ದಿನ ಹಾಗೆ ಆಗಿ ಒಂದು ಮೂರು ನಾಲ್ಕು ಐದು ತಿಂಗ್ಳು ಕಳೆದು ರೀ.
ಹಾಂ.
ಮನೆಯಲ್ಲೇ ಮಲ್ಕೊಂಡು ಮಲ್ಕೊಂಡು ಹೆಂಗಾಗಿತ್ತಂದ್ರೆ ಪೂರ್ತಿ ಡಿಪ್ರೆಷನ್ಗೆ ಹೋಗ್ಬಿಟ್ರಿ ನಾ.
ಅಚ್ಚಾ. ಹಾಂ.
ಡಿಪ್ರೆಷನ್ಗೆ ಹೋಗ್ಬಿಟ್ಟು ಏನು ಬದುಕೋದು, ಏನು ಜೀವನ, ಒಬ್ರಿಗೆ ಭಾರ ಆಗಿ.
ಹ್ಞೂ
ನಾ ನಮ್ಮ ತಂದೆ ತಾಯಿನ ಭಾರ ಅಂತ ಹೇಳಲ್ಲ ರೀ.
ಹಾಂ.
ಅಂದ್ರೆ ನನಗೆ ನನಗೆ ತಿಳಿತಿ ಅನ್ನಿಸ್ತೈತೆ ರೀ, ಏನು ಬದುಕೋದು ಬೇಡ, ನಮ್ಮ ಮನ್ಯಾಗೆಲ್ಲ ಹಾಂ ಇದು ಭಾರ ಅನ್ನಿಸ್ತು, ಯಾಕೆ ಹಿಂಗಾಯ್ತು ಅಂಥೇಳಿ ನನಗೆ ನಾನೇ ಡಿಪ್ರೆಷನ್ಗೆ ಹೋಗಿ ಏನಾದರೂ ನಮ್ಗೆ ಬೇಡ, ಬದುಕೋದೇ ಬೇಡ, ನಂಗೆ ಏನಾದ್ರು ವಿಷ ಕೊಟ್ಟು ಬಿಡ್ರಿ, ಸತ್ತೋಗ್ಬಿಡ್ತೀನಿ ಅಂತ ಎಲ್ಲ ಮಾತಾಡ್ತಿದ್ರಿ.
ನನ್ನ ಜೀವನಕ್ಕೆ ಇದು ಭಾರ ಅಂತ. ಹಾಂ. ಹ್ಞೂ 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 ಹಾಂ ಹಾಂ
ಹಾಗೆ ಹಿಂಗೆ ಭಾಳ ಸರಿ ಹಿಂಗೆ ಆಯ್ತು ರೀ.
ಹಾಂ
ಹಾಗೆ ಮಾತಾಡಿ ಒಂದು ಐದಾರು ತಿಂಗ್ಳು ಕಳೆದು ಬರೀ ಮಕ್ಕೊಂಡೇ ಮಕ್ಕೋತಿದ್ದೆ. ಯಾರೇ ಮಾತಾಡ್ಸಕ್ಕೆ ಬಂದ್ರೆ ಮಾತಾಡ್ತಿತ್ತಿಲ್ಲ ರೀ, ಬರೀ ಅಳ್ತಿದ್ದೆ ನಾನು.
ಹಾಂ. ಸರಿ.
ಯಾಕಂದ್ರೆ ನಾನು ಹೊರಗಿನ ಜನರಿಗೆ ನಂಗೆ ಮಾರಿ ತೋರ್ಸಕ್ಕೆ ನಂಗೆ ಇಷ್ಟನೇ ಇದ್ದಿತ್ತಿಲ್ಲ ರೀ.
ಹಾಂ
ಬರೀ ವೀಲ್ ಚೇರ್ ಮೇಲೆ ಕುಂತಿರೋದ್ರಿಂದ ನಂಗೆ ಮಾರಿ ತೋರ್ಸಕ್ಕೆ ಇಷ್ಟನೇ ಇದ್ದಿತ್ತಿಲ್ಲ ರೀ.
ಹಾಂ ಹಾಂ.
ಆಮೇಲೆ ಆರು ತಿಂಗಳಾದ ತಕ್ಷಣ ನಮ್ಮದು ಎ ಪಿ ಡಿ
ಈಗ ತಂಗಿ ಅಂಬಾಬಾಯಿ ಅಕ್ಕೋರು ನಿಮ್ಮ ಮನೆಗೆ ಬಂದರು,
ಹಾಂ ರೀ,
ಅವ್ರು ಬಂದು ನಿನ್ನ ಜೊತೆ ಮಾತಾಡ್ತಿದ್ರ ಅಥವಾ ನಿಮ್ಮ ತಂದೆ ತಾಯಿ ಜೊತೆ ಮಾತಾಡ?
ಅವ್ರು ನನ್ನ ಜೊತೆ ಮಾತಾಡಕ್ಕೆ ಟ್ರೈ ಮಾಡ್ತಿದ್ರಿ. ನಾವು ಒಟ್ಟು ಅವ್ರಿಗೆ ಏನು ಮಾತಾಡ್ತಿತ್ತೇ ಇಲ್ಲ ರೀ.
ಹಾಂ
ನಮ್ಮ ಮಮ್ಮಿ ಪಪ್ಪ ಜೊತೆ ಮಾತಾಡ್ತಿದ್ರಿ, ಓದ್ತಿದ್ರಿ. ಹಿಂಗೆ ಸುಮಾರು ಸಲ ಬಂದ್ರಿ.
ಹಾಂ
ಆಮೇಲೆ ಸ್ವಲ್ಪ ಸ್ವಲ್ಪ ಹೊರಗೆ ಬಂದು ಅವ್ರ ಜೊತೆ ಕುಂದ್ರೋದು ಮಾತಾಡೋದು ಮಾಡಾಕತ್ತರಿ.
ಹ್ಞೂ
ಅವ್ರು ಬಂದು ಹೇಳ್ತಿದ್ರು, ಅಂದ್ರೆ ಹಿಂಗೆ ಎಕ್ಸಸೈಸ್ ಮಾಡ್ತಿದ್ರು. ನಾವು ಒಟ್ಟು ಅವ್ರಿಗೆ ಮುಟ್ಸೋತಿತ್ತೇ ಇಲ್ರಿ.
ಹಾಂ
ನಂಗೆ ಮಕ್ಕೊಂಡು ಮಕ್ಕೊಂಡು ಗಾಯ ಆಗಿ ಬೆಡ್ಸೋರಾಗಿತ್ತು ರೀ.
ಹಾಂ
ಬೆಡ್ಸೋರು ತುಂಬ ದೊಡ್ಡದಾಗಿತ್ತು ರೀ. ಇವ್ರು ಬಂದೆಲ್ಲ ಕ್ಲೀನ್ ಮಾಡಿ ಮತ್ತು ಹೆಂಗೆ ಮತ್ತು ದಿನ ಮಾಡೋದೆಲ್ಲ ನಮ್ಮ ಮಮ್ಮಿಗೆ ಹೇಳ್ಕೊಟ್ರಿ.
ಹಾಂ
ಹೇಳ್ಕೊಡೋಣ ಅದು ಗಾಯ ಸ್ವಲ್ಪ ಕಮ್ಮಿ ಮಾಡ್ಕೊಂಡೇವ್ರಿ.
ಹಾಂ.
ಕಮ್ಮಿ ಮಾಡಿ ಗಾಯ ಮಲ್ಕೊಂಡು ಮಲ್ಕೊಂಡು ಒಂದು ಬೆಡ್ಸೋರಾಗಿತ್ತು ರೀ, ಇಷ್ಟು ದೊಡ್ಡದು.
ಗಾಯ ಏನಾಗಿತ್ತು ನಿನಗೆ?
ಎರಡು ಕೈ ಹೋಗ್ತಿದ್ರಿ ನಮ್ಮ ಮಮ್ಮಿ ಹಿಂದೆ.
ದೊಡ್ಡ ಕೈ ಹೋಗ್ತಿತ್ತು?
ಹಾಂ ರೀ, ಒಳಗೆ ಕೈ ಹೋಗ್ತಿತ್ತು ಅಷ್ಟು.
ಅರೆ ಬಾಪ್ರೆ, ಅದು ನಿನಗೆ ಪೇನ್ ಆಗ್ತಿರ್ಲಿಲ್ಲ?
ಆ ಬಡ್ಸ್ ನಂಗೆ ಇಷ್ಟು ಏನು ಸೆನ್ಸೇ ಇಲ್ರಿ ಸರ್. ನಂಗೆ ಇಷ್ಟು ಏನು ಸೊಂಟ ಐತಲ್ರಿ, ಇಲ್ರಿ.
ಈಗಾದರೂ ಇಲ್ಲ?
ಈಗಾದ್ರೆ ನಮ್ಗೆ ಸೆನ್ಸ್ ಇಲ್ರಿ. ನಮ್ಗೆ ಏನು spinal cord injury ಐತಲ್ರಿ, ಹನ್ನೆರಡು ಕಡೆ ಕೆಳಗಡೆ ಹೊಟ್ಟೆ ಸೆನ್ಸ್ ಇರಲ್ರಿ, ನಡ್ಯಕ್ಕೂ ಬರೋದಿಲ್ಲ ರೀ.
ಹಾಂ. ಅಮ್ಮ, ನೀನು ನಡೆಯಕ್ಕೆ ಬರುವುದೇ ಇಲ್ಲ ಈಗಾದರೂ. ಮತ್ತು ಹ್ಯಾಂಗ ನಿನ್ನ ಆ್ಯಕ್ಟಿವಿಟೀಸು, ಬಾತ್ರೂಮ್, ಸ್ನಾನ?
ನಾವು ಏನಿದ್ರು ಎಲ್ಲ ಎಲ್ಲ ನಮ್ಮ ಮನೆ ಬೆಡ್ ಮ್ಯಾಗೆ ಮಾಡ್ತಿದ್ರಿ.
ಹಾಂ
ಮುಂಚೆ ಮೇಡಮ್ ಅವ್ರು ಬರತನ ರೀ, ಅಂಬಿಕಾ ಮೇಡಮ್ ಅವ್ರು ಬಂದು ಆಮೇಲೆ ನಮಗೆ ಎಲ್ಲ ಮೋಟಿವೇಶನ್ ಮಾಡಿದ್ರಿ ಹೊರಗೆ ಬರಕ್ಕೆ.
ಹಾಂ ಹಾಂ
ಹೊರಗೆ ಬರಕ್ಕೆ ಮೋಟಿವೇಶನ್ ಮಾಡಿ ಒಂದು ವೀಲ್ ಚೇರ್ ಕೊಡ್ಸಿದ್ರಿ.
ಹಾಂ
ಅದು ನಮ್ಮದು ಸರ್ Hirachand Gandhi ಸರ್ ಅದಾರಲ್ರಿ, ಅವ್ರ ಹೆಲ್ಪ್ ತಗೊಂಡು ವೀಲ್ ಚೇರ್ ಕೊಡ್ಸಿದ್ರು.
ಹಾಂ
ಯಾಕಂದ್ರೆ ನಮ್ದು ಅವಾಗ ಪರಿಸ್ಥಿತಿ ತುಂಬ ಕೆಟ್ಟದಾಗಿತ್ತು ರೀ. ಅಂದ್ರೆ ನಾವು ಏನು ತೊಗೊಳ್ಳೋ ಅಷ್ಟು ಇದ್ದಿತ್ತಿಲ್ಲ ರೀ.
ಹಾಂ
ಅವಾಗ ನಾವು ಅವ್ರು ಬಂದು ಅದು ವೀಲ್ ಚೇರ್ ಕೊಡ್ಸಿದ್ರಿ. ಒಂದು ವೀಲ್ ಚೇರ್ ಕೊಡಿಸಿ ನನಗೆ ಅದು ಯೂಸ್ ಮಾಡೋದು ಗೊತ್ತಿರ್ಲಿಲ್ಲ ರೀ.
ಹಾಂ. ಸರಿ. ಹಾಂ.
ಬರೇ ಕುಂದಿರ್ತಿದ್ದೆ ರೀ ಅದ್ರ ಮ್ಯಾಗ.
ಸರಿ.
ಸ್ನಾನ ಮಾಡಿಸ್ಬೇಕಾದ್ರೆ ಮಮ್ಮಿನೇ ಮಾಡಿಸ್ತಿದ್ರು, ಬಟ್ಟಿನ ಮಮ್ಮಿ ಹಾಕ್ತಿದ್ರು, ವೀಲ್ ಚೇರ್ ಮ್ಯಾಗನು ಅವರೇ ಕುಂದಿರ್ತಿದ್ರು.
ಹ್ಞೂ ಹ್ಞೂ
ನಾವೇನು ತಳ್ಳಾಕ್ನು ಸತ ಹೋಗ್ತಿರ್ರಿ, ಬರೇ ಸುಮ್ಮನೆ ಕುಂದಿರ್ತಿದ್ರಿ.
ಹಾಂ.
ಆಮೇಲೆ ನನ್ಗೆ ಕುಂದ್ರಸೋದಲ್ಲೇ ಮತ್ತೇನು ಮಾಡತ್ತಾರ ಅಂದ್ರೆ ಸ್ವಲ್ಪ ದಿನ ಬಿಟ್ಟು ಎದ್ದು ನಿಂದ್ರಸಕ್ಕೆ ಟ್ರೈ ಮಾಡತ್ತಾರ ರೀ.
ಹಾಂ
ನನಗೇನು ಶಕ್ತಿನೇ ಇಲ್ರಿ ಕಾಲುಗಳಲ್ಲಿ, ನಂಗೆ ಎದ್ದು ನಿಂದ್ರಾಕ ಬರ್ತಿತ್ತಿಲ್ಲ.
ಹಾಂ
ಏನು ಮಾಡೋದು, ಕಾಟ ಇರುತ್ತಲ್ರಿ ಮನ್ಯಾಗ ಮಕ್ಕೊಳಕ್ ಬೆಡ್ ಕಾಟ, ಆ ಕಾಟಕ್ಕೆ ಇಲ್ಲೊಂದು ಬಟ್ಟಿ ಕಟ್ಟಿ ಇಲ್ಲೊಂದು ಬಟ್ಟಿ ಕಟ್ಟಿ ಹಿಂಗೆ ಕೈಗೊಂದು ಕಟ್ಟಿ ನಿಂದ್ರಿಸ್ತಿದ್ರಿ.
ಹಾಂ ಹಾಂ ಹಾಂ
ಹಂಗೆ ಕಟ್ಟಿ ನಿಂದ್ರಿಸ್ತಿದ್ರಿ. ಆಮೇಲೆ ಏನಾಗ್ಬಿಡ್ತು, ಇವರು ಸರ್ ನಮ್ಮದು Hirachand Gandhi ಸರ್ ಅದಾರಲ್ರಿ, ಅವ್ರು ನಮಗೆ ಕ್ಯಾಲಿಫರ್ ಅಂತ ಬರ್ತಾವ್ರಿ, ಕಾಲಿಗೆ ಹಾಕಿ ಎದ್ದು ನಿಂದ್ರಾಕ ಅದು ಕೊಟ್ರಿ.
ಹಾಂ ಹಾಂ ಹಾಂ
ಅದು ಹಾಕಿ ನಿಂದ್ರಸಾಕ ಟ್ರೈ ಮಾಡತ್ತರಿ. ನಂದು ಅವಾಗ ಏನಾಗಿತ್ತಂದ್ರೆ ಮಕ್ಕೊಂಡು ಮಕ್ಕೊಂಡು ಕಾಲು ಹಿಂಗೆ ಉದ್ದು ಮಾಡಕ್ಕೆ ಬರ್ತಿತ್ತಿಲ್ರಿ.
ಹಾಂ
ಆವಾಗ ಏನು ಮಾಡಿದ್ರು, ನಮ್ಮದು ರಿಯಾಬಿಲಿಸೇ ರಿಯಾಬಿಲಿಟೇಷನ್ ಸೆಂಟ್ರ್ ಐತ್ರಿ ಬೆಂಗಳೂರಿಗೆ.
ಬೆಂಗಳೂರು.
ಹಾಂ ರೀ, ಎ ಪಿ ಡಿ ಅಂತ ಹೇಳ್ತೇವಲ್ರಿ, ಅದು ಅಲ್ಲಿ ಹೆಡ್ ಆಫೀಸ್ ಬೆಂಗಳೂರ್ದಾಗ ಐತ್ರಿ.
ಹಾಂ ಹಾಂ ಹಾಂ
ಅಲ್ಲಿ ನಂಗೆ ಕಳ್ಸಿದ್ರಿ ಮೂರು ತಿಂಗಳು.
ಹಾಂ
ಅಲ್ಲಿ ಕಳಿಸಿ ನನಗೆ ನಾನೇ ವೀಲ್ಚೇರ್ ಮ್ಯಾಗ ಎದ್ದು ಕುಂದ್ರೋದು, ನಂಗೆ ನಾನೇ ಮಕ್ಕೊಂಡಲ್ಲಿ ಎದ್ದು ಕುಂದ್ರೋದು, ನಂಗೆ ನಾನೇ ಸ್ನಾನ ಮಾಡೋದು, ನಂಗೆ ನಾನೇ ಬಟ್ಟೆ ಹಾಕೊಳ್ಳೋದು, ತಿರ್ಗಾಡೋದು.
ಹಾಂ ಎಲ್ಲಿ ವೀಲ್ ಚೇರ್ ಮೇಲೆ ಕುಂತೇ ಮಾಡೋದೆಲ್ಲ?
ಅಂದರೆ ತಿರ್ಗಾಡೋದು ಅಂದ್ರೆ ವೀಲ್ ಹಾಂ ಎಲ್ಲ ವೀಲ್ ಚೇರ್ ಮ್ಯಾಗೆ ರೀ. ಫಸ್ಟು ವೀಲ್ ಚೇರ್ ಮ್ಯಾಗ ಕೂತು ಇಲ್ರಿ, ವೀಲ್ ಚೇರ್ ಇಲ್ಲ ಅಂದ್ರೆ ಏನೂ ಇಲ್ರಿ.
ವೀಲ್ ಚೇರ್ ಬಿಟ್ಟು ಇಳಿಯೋಕ್ಕಾಗಲ್ಲ.
ನಾವು ಎಲ್ಲ ವೀಲ್ ಚೇರ್ ಮ್ಯಾಗ ಮಾಡೋದೇ ಹೇಳ್ಕೊಡತ್ತಾರ್ರಿ ಅಲ್ಲಿ.
ಹಾಂ ಹಾಂ
ಮೂರು ತಿಂಗ್ಳು ಹಂಗೆ ಹೇಳ್ಕೊಟ್ರಿ ಅಲ್ಲಿ. ಅಲ್ಲಿ ಇಲ್ಲಿ ಹೆಂಗಿತ್ತಂದ್ರೆ ಮುಂಚೆ ನಮ್ಮ ತಾಯಿ ಅಥವಾ ನಮ್ಮ ತಂದೆ, ನಮ್ಮ ತಂಗಿ, ಅಕ್ಕ ಯಾರೋ ಒಬ್ರು ಸಪೋರ್ಟಿಗೆ ಬೇಕು ರೀ.
ಹಾಂ
ಅವ್ರಿಲ್ಲ ಅಂದ್ರೆ ಏನಿದೆ ಬಟ್ಟೆ ಮಕ್ಕೊಂಡೆ ಅಲ್ಲಿ ಹಂಗೆ ಏನಾದ್ರು ನನ್ಗೆ ಈ ಬಾಜುಕ್ ಯಾರೋ ಬಂದು ಹೊಡ್ಯಾತ್ರು, ಏನೋ ಬಂದು ಕಡಿದ್ರು ಹೇಳಿದ್ರು ಒಟ್ಟು ನಂಗೆ ಹೇಳಕ್ಕೆ ಬರ್ತೈತಿ, ಎದ್ದು ಹೋಗಕ್ಕೆ ಬರ್ತಿದ್ದಿಲ್ಲ ರೀ.
ಹಾಂ ಹಾಂ
ಇವಾಗ ವೀಲ್ ಚೇರ್ ಮ್ಯಾಗ ಕುಂದರ್ಸಿ ಅಲ್ಲೆಲ್ಲ ಮೂರು ತಿಂಗ್ಳು ಟ್ರೈನಿಂಗ್ ಕೊಟ್ರಿ ಎಲ್ಲ. ನನ್ನ ಕೆಲಸ ನಾ ಹೆಂಗೆ ಮಾಡ್ಕೋಬೇಕು, ನಂಗೆ ಬಾತ್ರೂಮಿಗೆ ಹೋಗ್ಬೇಕು, ಬಟ್ಟೆ ಹಾಕೋಬೇಕು, ಸ್ನಾನ ಮಾಡಬೇಕು, ಅಡ್ಗೆ ಮಾಡಬೇಕು ಎಲ್ಲ ಹೇಳ್ಕೊಟ್ರಿ.
ಹಾಂ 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 ಹಾಂ
ಅಲ್ಲಿ ಮೂರು ತಿಂಗಳು ಬಂದು ಮುಗಿಸ್ಕೊಂಡು ಮನೆ ಬಂದೇವ್ರಿ ನಾವು.
ಹಾಂ ಹಾಂ
ಮನೆ ಬಂದ ತಕ್ಷಣ ನಾನು ಮನೆ ಬಂದನ ನನ್ನ ಸೆವೆಂತ್ಗೆ ಸ್ಕೂಲ್ ಬಿಟ್ಟಿದ್ರಿ.
ಹಾಂ ಸೆವೆಂತ್ ಕಂಪ್ಲೀಟ್ ಮಾಡಿದ್ದಿ.
ಸ್ಕೂಲ್ ಬಿಟ್ಟು ನನಗೆ ಅವಾಗ ಕಂಪ್ಲೀಟ್ ಮಾಡಿ ಏಯ್ತಕ್ಕೆ ಬಿಟ್ಟಿದ್ರಿ. ಅವಾಗೇನು ಸೂಟಿ ಇರ್ತಿತ್ತಲ್ರಿ.
ಆ ಏಟ್ ತನಕ ನಿನ್ಗೆ ಇದು ಆಗಿತ್ತಿಲ್ಲ.
ಇಲ್ರಿ, ನಾನು ನಡ್ದಾಡ್ಕೊಂಡೆ ಚಂದಾಗೆ ಇದ್ರಿ.
ಹಾಂ ಹಾಂ
ಕೆಲ್ಸಿಗೆ ಹೋದ ನಮ್ಮ ಮಮ್ಮಿ ಜೊತೆ ಆಕ್ಸಿಡೆಂಟ್ ಆಗಿ ಹಿಂಗಾಗಿ.
ಏಟ್ತ್ ಸ್ಟ್ಯಾಂಡರ್ಡ್ ಇದ್ದಾಗ ಇದು ಆಕ್ಸಿಡೆಂಟ್ ಆಯಿತು.
ಹಾಂ ರೀ ಹಾಂ ರೀ.
ಹಾಂ
ಆಮೇಲೆ ನಾವು ಬೆಂಗ್ಳೂರ್ಗೆ ಹೋಗಿ ಬಂದ್ವಿ ರೀ.
ಹ್ಞೂ
ಅವಾಗ ನನಗೊಂದು ಕಾನ್ಫಿಡೆನ್ಸ್ ಬಂತು ರೀ.
ಹಾಂ
ಅಂದ್ರೆ ನಾ ಎಲ್ಲ ಮಾನಸಿಕಿಂದ ಮಾನಸಿಕ ಕಾಯಿಲೆಯಿಂದ ಹೊರಗೆ ಬಂದೆ, ನಾನು ಇರ್ಬೋದು ಅಂತ ಅಂದ್ಕೊಂಡು ಹೊರಗೆ ಬಂದಂದ್ರೆ ಚಂದಾಗೆ ಇದ್ರಿ.
ಹಾಂ ಹ್ಞೂ ಹ್ಞೂ
ಮನ್ಯಾಗ ಬಂದು ಮನ್ಯಾಗ ಏನು ನಿದ್ದೆ ಮಾಡ್ತಿ ಅಂತೇಳಿ ಮತ್ತೆ ನಮ್ಮ ಮೇಡಮ್ ಅವರು ಸರ್ ಸಹಾಯದಿಂದ ನನಗೆ ಎಜುಕೇಷನ್ ಕಂಟಿನ್ಯೂ ಮಾಡು, ಹೆಲ್ಪ್ ಮಾಡ್ತೇವೆ ಅಂತ ಹೇಳಿದ್ರಿ.
ಹ್ಞೂ
ಅವಾಗ ನನ್ನ ಎಜುಕೇಷನ್ಗೆ ಹೋಗಕ್ಕೆ ಒಲ್ಲೆ ಅಂತಿದ್ರಿ, ಶಾಲಿಗೆ ಹೋಗಕ್ಕೂ ಒಲ್ಲೆ ಅಂತಿದ್ರಿ.
ಹಾಂ
ಮತ್ತು ಹೊಳ್ಳಿ ಮೇಡಮ್ ಅವರು ಒಂದು ಸರ್ ಎಲ್ಲರೂ ಒಂದ್ಸಲ ಸರ್ ನಮ್ಮ ಮನೆಗೆ ಬಂದಿದ್ರಿ.
ಹಾಂ
ಬಂದು ಎಲ್ಲರೂ ಹೇಳಿದ್ರಿ. ಹೇಳಣ್ಣ ಮತ್ತು ನಾನು ಟೆಂತ್ ಕಂಟಿನ್ಯೂ ಮಾಡಿದೆ ರೀ.
ಹಾಂ
ಹದಿನೈದಲ್ಲೇ ನಮ್ಮ ಮನೆಯಿಂದ ಸ್ಕೂಲ್ ಇತ್ತು ರೀ. ವೀಲ್ ಚೇರ್ ಮ್ಯಾಗೆ ಹೋಗ್ತಿದ್ರಿ.
ಹಾಂ
ಒಂದು ಕಿಲೋಮೀಟ್ರ್ ಆಗ್ತೈತೆ ರೀ. ನಮ್ಮ ತಮ್ಮ ಕರ್ಕೊಂಡು ಹೋಗಿ ಬಿಟ್ಟು ಬರ್ತಿದ್ರು, ನಮ್ಮ ಪಪ್ಪಾರು ಕರ್ಕೊಂಡು ಬರ್ತಿದ್ರು ರೀ.
ಹಾಂ
ಅಲ್ಲಿ ಹತ್ತನೇತೆ ಮುಗಿಸಿದ್ರಿ.
ಹಾಂ
ಹತ್ತನೇತೆಯಲ್ಲಿ ಸೆವೆಂಟಿ ನೈನ್ ರಿಸಲ್ಟ್ ಮಾಡಿದೆ ರೀ.
ಹಾಂ ಹಾಂ ನೀ ಇದರೊಳಗೆ ಕಂಟಿನ್ಯೂ ಟೆಂತ್ ಮುಗಿಸ್ದಿ.
ಅದು ಹಾಂ ವೀಲ್ ಚೇರ್ ಮ್ಯಾಗೆ ಮಾಡಿ ವೀಲ್ ಚೇರ್ ಮ್ಯಾಗ ಮಾಡಿ ಆಮೇಲೆ ಪಿ ಯು ಸಿ Veerabharathi Vidyakendra Indi ಅಂತ ನಮ್ಮ ಇಂಡಿ ತಾಲೂಕಲ್ಲಿ ಐತಿ.
ಹಾಂ ಯಾವ ಯಾವ ಸ್ಕೂಲಮ್ಮ? ಇಂಡಿ. ಹಾಂ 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 ಅಲ್ಲಿ ಸ್ಕೂಲ್ನಾಗ ಏರುವುದು ಹೋಗುದು ಹೆಂಗೆ?
ಅಲ್ಲಿ ಹತ್ತನೇತೆ ಮುಗಿಸಿದ್ರು. ಅಲ್ಲಿ ಸ್ಕೂಲಲ್ಲಿ ರ್ಯಾಂಪ್ ಇದ್ದಿತ್ತಿಲ್ಲ ರೀ ಸರ, ಅದು ಪ್ರೈವೇಟ್ ಸ್ಕೂಲ್ ರೀ.
ಹಾಂ
ರ್ಯಾಂಪ್ ಇದ್ದಿತ್ತಿಲ್ಲ. ರ್ಯಾಂಪ್ ಇಲ್ಲಾರ ಬಟ್ಟಕ್ಕೆ ಏನು ಮಾಡ್ರು, ಅಲ್ಲಿ ಫಸ್ಟಿಗೆ ಅಡ್ಮಿಷನ್ ಮಾಡ್ಕೊಳ್ಳಿಲ್ಲ ರೀ. ರ್ಯಾಂಪ್ ಇಲ್ಲ, ಅವಳು ಹೆಂಗೆ ಬರ್ತಾಳೆ ಹೋಗ್ತಾಳ ಅಂತ.
ಹಾಂ
ಅನ್ನ ನಮ್ಮ ಮೇಡಮ್ ಅವ್ರು ಬಂದು ರಿಕ್ವೆಸ್ಟ್ ಮಾಡಿದ್ರಿ.
ಹಾಂ
ಮಾಡಿ ಅವರು ಇಲ್ಲ ಸ ಮಕ್ ನನಗೂ ಕರೆದ್ರಿ, ಇಲ್ಲ ಹಚ್ಕೋತೇವೆ ಅಂತೇಳಿ ಅಡ್ಮಿಷನ್ ಮಾಡ್ಕೊಂಡ್ರಿ.
ಹಾಂ ಹಾಂ
ಮಾಡಿಕೊಂಡು ನನ್ನ ಅಲ್ಲಿ ಅಂದ್ರೆ ನಾನು ತುಂಬ ಹೊತ್ತು ಕುಂದ್ರೋದಾಗಲ್ಲ ರೀ, ನಮ್ಗೆ ಸ್ಪೈನಲ್ ಕಾರ್ಡ್ ಆಗಿದ್ರೆ ಬ್ಯಾಕ್ ಪೇನ್ ಬರ್ತದೆ ರೀ.
ಹಾಂ ಹಾಂ
ಒಂದು ಗಂಟೆ ತನಕ ಅಷ್ಟೇ ನಮ್ಮ ಮೂರೇ ಕ್ಲಾಸ್ ಕುಂದಿರ್ತಿದ್ರಿ.
ಹಾಂ
ಇನ್ನು ಮೂರು ಕ್ಲಾಸ್ ಮನೆಯಲ್ಲೇ ಓದ್ಕೊತಿದ್ರಿ.
ಹಾಂ
ಮೂರು ಕ್ಲಾಸ್ ಮುಗಿಸ್ಕೊಂಡು ಒಂದು ಗಂಟೆ ಮನೆಗೆ ಹೋಗ್ತಿದ್ದೆ ರೀ.
ಹಾಂ
ಹಾಗೆ ಮಾಡಿ ಹತ್ತನೇತಿ ನಾನು ಮುಗಿಸಿದೆ ರೀ.
ಹಾಂ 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 ಹಾಂ
ಸೆವೆಂಟಿ ನೈನ್ ರಿಸಲ್ಟ್ ಮಾಡಿದೆ ರೀ ಹತ್ತನೇತಿಯಲ್ಲಿ. ಹತ್ತನೇದಲ್ಲಿ ಮುಗಿಸಿ ಪಿ ಯು ಸಿ ಇನ್ನು ಹತ್ತನೇತೆ ಮುಗೀತು ಸಾಕು ಅಂತಿದ್ರಿ ನಮ್ಮ ಮತ್ತೆ.
ಸರಿ.
ಹತ್ತನೇತೆ ಮುಗೀತು ಸಾಕು ನಾವು ಅಲ್ಲೇ ಆತಂತಿದ್ದೆ ರೀ.
ಹಾಂ
ಅಂದ್ರೆ ಮತ್ತೆ ನಮ್ಮ ಮೇಡಮ್ ಅವ್ರು ಮತ್ತೆ ಬರೋರಿ, ಅವ್ರು ನಂಗೆ ಬಿಟ್ಟಿತ್ತಿಲ್ಲ ರೀ.
ಹಾಂ
ಸರ್ಗೆ ಫೋನ್ ಮಾಡಿಸಿ ಮಾತಾಡ್ಸಾರ್ರಿ, ಎಲ್ಲರಿಗೆ ಫೋನ್ ಮಾಡಿಸಿ ಮಾತಾಡಿಸಿ ಮತ್ತೆ ನನಗೆ ಮೋಟಿವ್ ಮಾಡಿ ಮತ್ತೆ ನಂಗೆ ಅನ್ನ ಪಿ ಯು ಸಿಗೆ ಅಡ್ಮಿಷನ್ ಮಾಡ್ಸಿದ್ರು.
ಹಾಂ ಹಾಂ
ಪಿ ಯು ಸಿ ಶ್ರೀಮತಿ ಶಾಲಿನಿ ಮಾಣಿಕ್ಚಂದ್ ದೋಶಿ ಅಂತ ನಮ್ಮ ವುಮೆನ್ಸ್ ಪಿ ಯು ಕಾಲೇಜ್ ಐತ್ರಿ, ಇಂಡಿ ಒಳಗೆ ಐತ್ರಿ.
ಎಲ್ಲಿ? ಇಂಡಿ ಒಳಗೆ. ಹಾಂ
ಅದು ವುಮೆನ್ಸ್ಗೆ ಎಷ್ಟೇ ಐತ್ರಿ. ಅಲ್ಲಿ ಸರು ಟೀಚರ್ಸ್ಗಳು ಎಲ್ಲರೂ ಹೆಲ್ಪ್ ಮಾಡಿದ್ರು.
ಸರಿ ಅಮ್ಮ. ಹಾಂ
ಅಲ್ಲಿ ಪಿ ಯು ಸಿ ಕಾಮರ್ಸ್ ಮಾಡಿದೆ ರೀ.
ಹಾಂ
ಕಾಮರ್ಸ್ ಮಾಡಿ ಅಲ್ಲಿ ಪಿ ಯು ಸಿ ಫಸ್ಟ್ ಇಯರಲ್ಲಿ ಸೆವೆಂಟಿ ಸೆವೆನ್ ಮಾಡಿದೆ ರಿಸಲ್ಟ್ ರೀ.
ಫಸ್ಟ್ ಇಯರ್ಲಿ ಸೆವೆಂಟಿ ಸೆವೆನ್ ಮಾಡಿದೆ. ಹಾಂ ಸರಿ.
ಹಾಂ ರೀ, ಕಾಮರ್ಸ್ ಸೆಕ್ಷನಲ್ಲಿ ಸೆವೆಂಟಿ ಸೆವೆನ್ ಮಾಡಿದೆ ರೀ.
ಹಾಂ
ನೆಕ್ಸ್ಟ್ ಸೆಕೆಂಡ್ ಇಯರ್ಗೆ ಅಲ್ಲೇ ಕಂಟಿನ್ಯೂ ಎರಡು ವರ್ಷ ಐತ್ರಿ ಅಲ್ಲಿ first P U C second P U C ಕಂಟಿನ್ಯೂ ಮಾಡಿ ಸೆಕೆಂಡ್ ಇಯರ್ಗೆ ನೈಂಟಿ ಪಾಯಿಂಟ್ ಟೂ ರಿಸಲ್ಟ್ ಮಾಡಿದೆ ರೀ.
ಹಾಂ ಎಷ್ಟು ಪರ್ಸೆಂಟ್ ಅಮ್ಮ?
ನೈಂಟಿ ಪಾಯಿಂಟ್ ಟೂ ರೀ.
ನೈಂಟಿ ಪಾಯಿಂಟ್ ಟ್ವೆಲ್ವ್ ಟು.
ಹಾಂ ಟೂ ರೀ.
ಹಾಂ
ಹಾಂ ರೀ, ಕಾಮರ್ಸಲ್ಲಿ ಅದು ಮುಗಿಸಿದೆ ರೀ.
ಹಾಂ
ಅದು ಮಾಡಿ ಸರ ಮತ್ತೆ ಸೆಕೆಂಡ್ ಇಯರ್ ಮುಗೀತಲ್ಲ ಇನ್ನೇನು ಬಿಡು ಸಾಕು ಅಂದ್ರೆ ನನ್ನ ಮೈಂಡ್ ಸೆಟ್ ಏನಿತ್ತು ಸಾಕು ಅಂತ ಐತ್ರಿ.
ಹಾಂ
ಮತ್ತೆ ಮೇಡಮ್ ಅವ್ರು ಇಷ್ಟೆಲ್ಲ ಕಲ್ತಿ ಯಾಕೆ ಬಿಟ್ಟು ಮನೆಗೆ ಇರ್ತೈತೆ, ಮತ್ತೆ ನಾನು ಇವಾಗ ಡಿಗ್ರಿಗೆ ಅಡ್ಮಿಷನ್ ಮಾಡಿಸಿದ್ರಿ.
ಹಾಂ
ಡಿಗ್ರಿಗೆ ಅಲ್ಲೇ ನಮ್ಮದು ಜಿ ಆರ್ ಜಿ ಕಾಲೇಜ್ ಅಂತ ಐತ್ರಿ, ಇಂಡಿ ಒಳಗೆ ಐತ್ರಿ.
ಹಾಂ ಹಾಂ ಸರಿ.
ಅದು ಪ್ರೈವೇಟ್ ಕಾಲೇಜ್ ರೀ. ವರ್ಷಿಗೆ ಹತ್ತು ಸಾವಿರ ಫೀ ಐತ್ರಿ.
ಹಾಂ ಫೀ ಯಾರು ಕೊಟ್ಟರು?
ಫೀ ಕೂಡ ನಂಗೆ ನಮ್ದು ಹಿಂಗೆ ಫೀ ನಮ್ಮ ಮೇಡಮ್ ಅವರು ಮತ್ತು ಆಮೇಲೆ ಇಲ್ಲಿ ಸರ್ಗಳು ಅದಾರಲ್ರಿ. ಹಾಂ ರೀ, ಹಾಂ ಆ ಥರ ಎ ಪಿ ಡಿ ಕಡೆಯಿಂದ ಮತ್ತು ಈ ಥರ ಡೋನರ್ಸ್ ಕಡೆಯಿಂದ ನನಗೆ ಫೀ ತುಂಬಕ್ಕೆ ಹೆಲ್ಪ್ ಮಾಡಿದ್ರಿ.
Hirachand Gandhi ಇವ್ರು ಸೋಶ. ಹಾಂ ಹಾಂ
ಅವಾಗ ನಾನು ಒಂದು ವರ್ಷ ಮುಗಿಸಿದ್ರಿ.
ಹಾಂ
ಇವಾಗ ಮತ್ತೆ ಎರಡನೇ ವರ್ಷಕ್ಕೆ ಅಡ್ಮಿಷನ್ ಮಾಡೀನಿ ರೀ.
ಸರಿ.
ಡಿಗ್ರಿ ಫಸ್ಟಲ್ಲಿ ಬಿ ಕಾಮ್ ಮಾಡೀನಿ ರೀ.
ಹಾಂ
ಫಸ್ಟಲ್ಲಿ ಒಂದು ಫಸ್ಟ್ ಸಮ್ದು ಸಿಕ್ಸ್ಟಿ ನೈನ್ ಮಾಡೀನಿ ರೀ.
ಹಾಂ
ಸೆಕೆಂಡ್ ಸೆಮ್ಮಿಗೆ ಸೆವೆಂಟಿ ಮಾಡೀನಿ ರೀ.
ಸೆವೆಂಟಿ. ಹಾಂ ಈಗ ಥರ್ಡ್ ಎಷ್ಟು ಸೆಮೆಸ್ಟ್ರಿ ಅಮ್ಮ ಈಗ?
ಹಾಂ, ಇವಾಗ ಥರ್ಡ್ ಸೆಮ್ ಅದೀನಿ ರೀ. ನಾನು ಇವಾಗ ಡಿಗ್ರಿಯಲ್ಲಿ ತ ಮೂರನೇ ಸೆಮಿಸ್ಟರ್ ಇದೀನಿ ರೀ.
ಅಲ್ಲ, ಎಷ್ಟು ಆಗ್ಬೇಕು ಸೆಮೆಸ್ಟ್ರಿ?
ಮೂರು ವರ್ಷ ಮುಗಿಬೇಕ್ರಿ, ಆರು ಸೆಮಿಸ್ಟರ್ ಮುಗಿಬೇಕು ರೀ.
ಆರು ಸೆಮೆಸ್ಟ್ರಿ. ಈಗ ಮೂರನೇ ಸೆಮೆಸ್ಟ್ರ್ ಅಟೆಂಡ್ ಇದ್ದಿದ್ದು ಈಗ.
ಹಾಂ ರೀ, ಈಗ ಮೂರನೇ ಸೆಮಿಸ್ಟರ್ ಐತೆ. ಹಾಂ ರೀ.
ಓಕೆ ಓಕೆ.
ಈ ಡಿ
ಮುಂದೆ ಏನದ ನಿನ್ನ ಜೀವನ ಲೈಫ್ನೊಳಗೆ ಏನು ಮಾಡ್ಬೇಕಂತದ?
ನಾನು ಇನ್ನೂ ಎಜುಕೇಷನ್ ಪೂರ್ತಿ ಕಂಟಿ ಇವಾಗ ಬಿ ಕಾಮ್ ಆದ ತಕ್ಷಣ ಎಮ್ ಬಿ ಎ ಅಥವಾ ಎಮ್ ಕಾಮ್ ಮಾಡ್ಬೇಕತ್ತೀನಿ ರೀ.
ಯಾಕೆ ನಾ ಇದನ್ನು ಕೇಳಕತ್ತೇನಪ್ಪ ಅಂದರೆ, ವೀಲ್ ಚೇರ್ ಮೇಲೆ ಇದ್ದವರು ಒಬ್ಬರು ವಿಜ್ಞಾನಿ, ಅವ್ರ ಹೆಸರು ನನಗೆ ಗೊತ್ತಿಲ್ಲ ಅಷ್ಟು. ಒಬ್ಬರು ವಿಜ್ಞಾನಿ ಇಡೀ ಜಗತ್ತಿಗೆ ಒಂದು ಇದು ಮಾಡಿದಂಥ ಸೈನ್ಸ್ ಕಂಡು ಹಿಡಿದು ಹೋಗ್ಯಾರ ಅವ್ರು.
ಹಾಂ
ವೀಲ್ ಚೇರ್ ಮೇಲೆ ಇದ್ದೇ ಕಂಡು ಹಿಡಿದು ಹೋಗ್ಯಾರ ಅವ್ರು. ಇಲ್ಲ ಈಗ ಎಲ್ಲೋಕ್ ತೆಗ್ಸ್ಯಾರ. ವೀಲ್ ಚೇರ್ ಮೇಲೆ ಇದ್ದವ್ರು ಏನೂ ಸಾಧಿಸೋತಿಲ್ಲ, ಜಗತ್ತಿನೊಳಗೆ ಯಾರೂ ಸಾಧಿಸಲಾರ್ದನ್ನು ಸಾಧಿಸ್ತಾರೆ. ಈಗ ನಿಂದೆ ನೋಡಿ ಸೆವೆಂಟಿ ನೈಂಟಿ ಪರ್ಸೆಂಟೇಜ್ ಹೇಳಕತ್ತೀರಿ. ಇದು ಮಾಮೂಲಿ ನಮ್ಮ ಹುಡುಗರು ಮನ್ಯಾಗ ಇದ್ದವ್ರು ತಿಂದು ಉಂಡವ್ರು ಮಾಡಲ್ಲ ಇದು.
ಹಾಂ, ನೀವೇ ಮಾಡ್ತೀರಿ ಅದನ್ನು, ನೀವೇ ಜಗತ್ತಿನೊಳಗೆ ಸಾಧಿಸ್ತೀರಿ. ಹಾಂ, ಈಗ ನಿಮ್ಮ ತಂದೆಯವರು ಇನ್ನೂ ಕೂಲಿ ಕೆಲಸನೇ ಮಾಡ್ತಾರೆ?
ಹಾಂ ಸರ್, ನಮ್ಮ ತಂದೆಯವ್ರು ಇನ್ನೂ ಕೂಲಿ ಕೆಲಸನೇ ಮಾಡ್ತಾರೆ.
ನಿಮ್ಮ ಅಕ್ಕ ತಂಗಿಯರು ಇನ್ನೂ ನಿನಕ್ಕಿಂತ ನೀನೇ ಸಣ್ಣಕಿನ?
ನಾನೇ ಸಣ್ಣಗ್ರಿ, ನನ್ನ ನನ್ಕಿಂತ ಸಣ್ಣಕಿನ್ನ ತಂಗಿ ಅದಾಳ್ರಿ ಒಬ್ಳು.
ಹಾಂ.
ತಮ್ಮ ಹತ್ತನೇ ಕ್ಲಾಸ್ ಹೋಗ್ತಾನೆ ರೀ ಇವಾಗ, ತಂಗಿ ಏಳನೇ ಕ್ಲಾಸ್ ಹೋಗ್ತಾಳ್ರಿ.
ಹಾಂ. ದೊಡ್ಡ ಅಕ್ಕ?
ಅವರೆಲ್ಲರೂ ಮದುವೆ ಮಾಡಿ ಕೊಟ್ಟಾರ್ರಿ.
ಹಾಂ ಹಾಂ
ನಮ್ಮದು ಬಡತನ ಕುಟುಂಬ ಇರೋದ್ರಿಂದ ಸಣ್ಣ ಸಣ್ಣ ಮಕ್ಕಳಿಗೆ ನಮ್ಮ ಕಡೆ ಎಲ್ಲ ಹಳ್ಳಿಯಾಗಿರೋರಲ್ರಿ, ನಮ್ಮ ತಂದೆಯವ್ರು ಬೇಗ ಬೇಗ ಅವ್ರಿಗೆ ಮದ್ವೆ ಮಾಡಿ ಕೊಟ್ಟಾರ್ರಿ.
ಹಾಂ ಹಾಂ.
ಅವ್ರವ್ರೆಲ್ಲರೂ ಚಂದ ಅದಾರ್ರಿ. ನಾ ನಮ್ಮ ಪಪ್ಪ ನಮ್ಮ ಪಪ್ಪ ಇನ್ನೂ ಕೂಲಿ ಕೆಲಸನೇ ಮಾಡ್ತಾರೆ.
ಈಗ ನಿಮ್ಮ ಮನೆಗೆ ಇದ್ದವ್ರು ನೀನು ನಿನ್ನ ತಂಗಿ ಅಷ್ಟೇ?
ನನ್ನ ತಂಗಿ, ನನ್ನ ತಮ್ಮ, ನಮ್ಮ ತಾಯಿ, ನಮ್ಮ ತಂದೆ.
ಒಟ್ಟು ಮೂರು ಜನ ನೀವು ಮಕ್ಕಳು.
ಹಾಂ, ನಮ್ಮ ತಂದೆ ಮತ್ತು ನಮ್ಮ ತಾಯಿ.
ಹಾಂ, ಉಳ್ದವರೆಲ್ಲ ಮ್ಯಾರೇಜಾಗಿ ಹೋಗ್ಯಾರ.
ನಾವು ಹಾಂ ರೀ, ಇವಾಗ ಹಾಂ ಬೇರೆಯವ್ರ ಹೊಲ್ದಾಗ ಇದ್ದೇವ್ರಿ ಇನ್ನು.
ಹ್ಞೂ.
ನಮ್ಮ ತಾಯಿಯವರು ಕೆಲ್ಸಕ್ಕೆ.